ಹಾಯ್, thondekaye pallya ಯಾರಿಗೆ ಇಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರಿಗೂ thondekaye pallya ಇಷ್ಟ. ಈ ತೊಂಡೆಕಾಯಿ ಬಹಳ ಒಂದು ಒಳ್ಳೆಯ ತರಕಾರಿ, ಒಂದು ಆರೋಗ್ಯಕರವಾದ ತರಕಾರಿ. ಇದರಲ್ಲಿ ನಾನಾ ಬಗೆಯ ಅಡುಗೆಗಳನ್ನು ಮಾಡ್ಬೋದು. ಒಂದು ಹಸಿಮೆಣಸಿನಕಾಯಿ ಹಾಕಿ ಪಲ್ಯ ಮಾಡ್ಬೋದು, ಹುಳಿ ಸಾರು ಮಾಡ್ಬೋದು, ಸಾಂಬಾರು ಜೊತೆ ಸೇರಿಸ್ಬೋದು. ಹಾಗೆ ಬಿಸಿಲುಗಾಲದಲ್ಲಿ ಇದನ್ನು ಉಪ್ಪಲ್ಲೇ ಹಾಕಿ ನಾವು ಒಣಗಿಸಿ ಅದನ್ನು ಮಳೆಗಾಲದಲ್ಲಿ ಫ್ರೈ ಮಾಡ್ಬೋದು. ಹೀಗೆ ಅನೇಕ ವಿಧವಾದ ಆಹಾರಗಳನ್ನು ಮಾಡಬೇಕು. ಮತ್ತು ತೊಂಡೆಕಾಯಿ ತೆಗೆಯುವಾಗ ನೋಡಿ ತಗೊಳ್ಬೇಕು. ಹಣ್ಣಾದರೆ ರುಚಿನೂ ಇರೋದಿಲ್ಲ, ಆಮೇಲೆ ಹುಳಿ ಬಂದುಬಿಡುತ್ತೆ. ಹಾಗೆ ಗಟ್ಟಿಯಾಗಿರೋ ತೊಂಡೆಕಾಯಿನ ಆರಿಸಿ ತೆಗಿಬೇಕು. ಗಟ್ಟಿ ಅಂದರೆ ಮುಟ್ಟುವಾಗ ಕಲ್ಲು ಥರ ಇರಬೇಕು. ಹಾಗೆ ನಾವು ಅಂಥ ತೊಂಡೆ ತೊಂಡೆಕಾಯಿನ ಹುಡುಕಿ ತಂದಿರೋದು. ಯಾಕಂದರೆ ಸಾಮಾನ್ಯವಾಗಿ ತೊಂಡೆಕಾಯಿ ಒಳಗಡೆ ಹಣ್ಣಾದರೆ ಹೊರಗಡೆ ಗೊತ್ತಾಗಲ್ಲ. ಹಾಗಾಗಿ ನಾವು ಮುಟ್ಟಿದಾಗ ಕಲ್ಲು ಥರ ಇರಬೇಕು. ಅದು ಒಂದು ಒಳ್ಳೆಯ ತೊಂಡೆಕಾಯಿ. ಅದಕ್ಕೆ ಒಳಗೆ ಭಾಗ ಕೆಂಪಾಗಿರಬಾರ್ದು ಅಥವಾ ಬಣ್ಣ ಬದಲಾಗಿರಬಾರ್ದು. ಕೆಂಪಾದ್ರೂ ಅದನ್ನು ಬಿಸಾಕಬೇಕು, ಇಲ್ಲಾಂದರೆ ಒಣಗಿಸಿ, ಬಿಸಿಲು ಕಾಲ ಆದರೆ ಒಣಗಿಸಿ ಅದನ್ನು ಇಟ್ಟರೆ ಮತ್ತೆ ಬೇಕಾದ ಟೈಮಲ್ಲಿ ನಮಗೆ ಫ್ರೈ ಎಲ್ಲ ಮಾಡಿ ತಿನ್ಬೋದು. ಈ ಪಲ್ಯ, ಸಾರು, ಆಮೇಲೆ ಏನೇ ಮಾಡಬೇಕಂದ್ರೂ ಫ್ರೈ ಒಂದು ಬಿಟ್ಟು ಇನ್ನೇನು ಮಾಡಬೇಕಂದ್ರೂ ತೊಂಡೆಕಾಯಿ ಬಹಳ ಎಳೆದಾಗಿರಬೇಕು, ಗಟ್ಟಿಯಾಗಿರಬೇಕು. ಚೂರು ಬಾಡಿದಾಗಲೂ ಒಳಗಡೆ ಕೆಂಪು ಬಣ್ಣ ಬರುತ್ತೆ. ಹಾಗೆ ನಾವು ಇವತ್ತು ಒಂದು ಮುನ್ನೂರು ನಾನ್ನೂರು ಗ್ರಾಮ್ ಒಳಗಡೆ ಅಷ್ಟೇ ಇತ್ತು ತೊಂಡೆಕಾಯಿ. ಇದನ್ನು ನಾನು ನೋಡಿ ಎರಡು ತುದಿನ ಕಟ್ ಮಾಡಿ ಒಂದು ನಾಲ್ಕು ಪೀಸ್ ಮಾಡಿ, ಆಮೇಲೆ ಇದನ್ನು ಕೆಂಪು ಪಲ್ಯ, ನಮ್ಮಲ್ಲಿ ಹಸಿರು ಪಲ್ಯ ಕೆಂಪು ಪಲ್ಯ ಅಂತ ಎರಡಿದೆ. ಇವತ್ತು ಕೆಂಪು ಪಲ್ಯ ಮಾಡೋಣ ಅಂತ ಇದ್ದೀನಿ ನಾನು. ಯಾಕೆಂದರೆ ಕೆಂಪು ಪಲ್ಯ ಹಸಿರು ಪಲ್ಯಕ್ಕಿಂತಲೂ ನಮಗೆ ಇಷ್ಟ. ಕೆಲವರಿಗೆ ಹಸಿರು ಪಲ್ಯ ಭಾಳ ಇಷ್ಟ ಆಗುತ್ತೆ. ಹಸಿರು ಪಲ್ಯ ಅಂದರೆ ಹಸಿಮೆಣಸಿನಕಾಯಿ ಮತ್ತು ಈರುಳ್ಳಿ ಹಾಕೋದು. ಕೆಂಪು ಪಲ್ಯ ಅಂದರೆ ಒಣಮೆಣಸಿನ ಪುಡಿ ಅಥವಾ ಒಣಮೆಣಸು ರುಬ್ಬಿಬಿಟ್ಟು ಆಮೇಲೆ ಅರಿಶಿನ ಪುಡಿ ಎಲ್ಲ ಹಾಕಿ ಮಾಡೋದು. ಹೀಗೆ ನಾವು ಕೆಂಪು ಪಲ್ಯ ಮಾಡೋಣ ಅಂತ ಇದನ್ನು ಇವಾಗ ನಾನೊಂದು ತೊಂಡೆಕಾಯಿನ, ಎಳೆ ತೊಂಡೆಕಾಯಿನ ನಾಲ್ಕು ಭಾಗವಾಗಿ ಕಟ್ ಮಾಡ್ತಾಯಿದ್ದೀನಿ. ನನಗೆ ಈ ಥರ ಕತ್ತಿಲಿ ಕೂತ್ರೆ ನನಗೆ ಬಹಳ ಸುಲಭ ಆಗುತ್ತೆ. ನನಗೆ ಚಾಕುವಲ್ಲೆಲ್ಲ ಸರಿ ಹೋಗೋದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಅದು ನನಗೆ ಈ ಕ ಈ ಥರ ಕೂತು ಮಾಡಬೇಕು. ಹಾಗಾಗಿ ಈಗ ತೊಂಡೆಕಾಯಿನೆಲ್ಲ ಆಲ್ಮೋಸ್ಟು ಕಟ್ ಮಾಡಿ ಆಯಿತು. ಇನ್ನು ನೆಕ್ಸ್ಟ್ ಅದು ಹಾಗೇ ಬೇಯಿಸುವಾಗ ಬೇಯಿಸ್ಬೋದು, ಏನು ತೊಂದರೆ ಇಲ್ಲ. ಇದು ಎಳೆದಾಗಿದ್ದಕ್ಕೆ ಬೇಗ ಬೇಯುತ್ತೆ. ಆದರೆ ಒಂದು ಕುಕ್ಕರಲ್ಲಿ ಒಂದು ಜಾಸ್ತಿ ವಿಸಿಲ್ ತೆಗಿಬಾರ್ದು, ಒಂದು ಎರಡು ಅಥವಾ ಮೂರು. ಒಳ್ಳೆ ಕುಕ್ಕರ್ ಆದರೆ ಒಂದೇ ಒಂದು ವಿಸಿಲ್ ಸಾಕಾಗುತ್ತೆ. ಆಗ ನಮಗೆ ಪಲ್ಯ ಬೇಗ ಆಗಿಬಿಡುತ್ತೆ, ಗ್ಯಾಸು ಉಳಿತಾಯ, ಚೆನ್ನಾಗಿರುತ್ತೆ. ನೀರು ಅದಕ್ಕೆ ಬೇಕಾದಷ್ಟೇ ನೀರು ಹಾಕ್ಕೊಂಡು ಆಮೇಲೆ ಒಂದು ಎರಡು ಮೂರರ ಒಳಗಡೆ ಕುಕ್ಕರ್ ಮೇಲೆ ಡಿಪೆಂಡ್ ಆಗುತ್ತೆ. ಹೀಗೆ ಬೇಯುವಾಗ ನಾವು ಸ್ವಲ್ಪ ಕಾಯಬೇಕಾಗುತ್ತೆ, ಆಮೇಲೆ ಅಷ್ಟೇ ಗ್ಯಾಸ್ ಕೂಡ ವೇಸ್ಟ್ ಆಗುತ್ತಲ್ಲ. ಹಾಗಂತ ತುಂಬ ವಿಸಿಲ್ ಬರೆಸಿ ಬೇಯಿಸಬಾರ್ದು. ಈಗ ನೋಡಿ ತೊಂಡೆಕಾಯಿನ ಕಟ್ ಮಾಡಿದ್ದಾಯಿತು. ಇದನ್ನು ಮೊದಲೇ ತರಕಾರಿ ನಾನು ಚೆನ್ನಾಗಿ ತೊಳೆದು ಬಿಡ್ತೀನಿ. ನಾನು ಕಟ್ ಮಾಡಿದ ಮೇಲೆ ತರಕಾರಿನ ತೊಳೆಯೋದೇ ಇಲ್ಲ. ಕೆಲವು ಅಪರೂಪದ ತರಕಾರಿನ ತೊಳಿತೀನಿ. ಕೆಲವರು ನಾನು ನೋಡಿದ್ದೀನಿ ತೊಳೆದ ಕಟ್ ಮಾಡಿದ ಮೇಲೆ ತೊಳಿತಾರೆ, ಅದು ಒಳ್ಳೆಯದಲ್ಲ. ಅದು ಫಸ್ಟೇ ತೊಳೆದು ಕಟ್ ಮಾಡಿದರೆ ನಮಗೆ ಅದರಲ್ಲಿರುವ ಪೋಷಕಾಂಶ ಎಲ್ಲ ಸಿಗುತ್ತೆ. ಇವಾಗ ನಾನು ಕುಕ್ಕರಲ್ಲಿ ಹಾಕಿ ಬರೀ ಎರಡು ವಿಸಿಲಿಗೆ ನಾನು ಇದನ್ನು ಬೇಯಿಸ್ತೀನಿ ನಾನು. ಯಾಕಂದರೆ ಜಾಸ್ತಿ ವಿಸಿಲು ತೆಗೆದರೆ ಅದು ಏನು ಮಣ್ಣು ಥರ ಆಗಿಬಿಡುತ್ತೆ. ಮತ್ತು ನಾವು ನೀರು ಹಾಕೋದ್ರಲ್ಲೂ ಅಷ್ಟೇ ಕರ್ ಸ ಕರೆಕ್ಟಾಗಿ ನೀರು ಹಾಕಬೇಕು. ಈಗ ಉಪ್ಪು, ಅರಿಶಿನ ಪುಡಿ, ಆಮೇಲೆ ಜಾಸ್ತಿ ಮೆಣಸಿನ ಪುಡಿ ಹಾಕುವಾಗಿಲ್ಲ, ಒಂದು ಸಾಮಾನ್ಯ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕಿದರೆ ಸಾಕಾಗುತ್ತೆ. ತುಂಬ ಇದೆಲ್ಲ ತುಂಬ ಖಾರ ಮಾಡುವಾಗಿಲ್ಲ ಪಲ್ಯಗಳನ್ನೆಲ್ಲ, ಎಷ್ಟು ಬೇಕೋ ಅಷ್ಟೇ ಖಾರ ಮಾಡಬೇಕು. ಈಗ ಇದಕ್ಕೆ ಬೇಕಾದಷ್ಟು ನೀರು ಹಾಕಿ ಕುಕ್ಕರಲ್ಲಿ ಒಂದು ಮೂರು ವಿಸಿಲಿಗೆ ನಾವು ಬೇಯಿಸೋಣ. ಮೊದಲೇ ಹೇಳಿದಾಗೆ ಒಳ್ಳೆ ಕುಕ್ಕರ್ ಅಂದರೆ ಒಂದೇ ಒಂದು ವಿಸಿಲ್ ಸಾಕಾಗುತ್ತೆ. ನನ್ನ ಕುಕ್ಕರ್ ಒಳ್ಳೆಯದಿಲ್ಲ ಅಂತ ಅರ್ಥ ಅಲ್ಲ, ಈ ಕುಕ್ಕರಿಗೆ ಒಂದು ಕಡಲೆ ಕಾಳೆಲ್ಲ ಬೇಯ್ ಬೇಯಬೇಕಂದ್ರೆ ಹದಿನೆಂಟು ವಿಸಿಲ್ ಬೇಕಾಗುತ್ತೆ. ಹಾಗಾಗಿ ಆ ಲೆಕ್ಕ ನಾನು ತಗೊಳ್ಳೋದಿಲ್ಲಿ. ಇವಾಗ ಅದಕ್ಕೆ ನಾವು ಏನು ತೆಂಗಿನ ತುರಿ ಹಾಕಲಿಕ್ಕಿದೆ ಕೊನೆಯಲ್ಲಿ, ಅದು ತೆಂಗಿನ ತುರಿ ಕೂಡ ಈ ಥರ ತುರಿದು ಮಿಕ್ಸಿಯಲ್ಲಿ ಒಂದು ರೌಂಡ್ ಬೆಳ್ಳುಳ್ಳಿ ಜೀರಿಗೆ, ಒಂಚೂರು ಬೆಳ್ಳುಳ್ಳಿ ಜೀರಿಗೆ ಹಾಕಿ ಮಿಕ್ಸಿಯಲ್ಲಿ ಒಂದು ರೌಂಡ್ ಬರೆಸಿ ಪುಡಿ ಮಾಡಬೇಕು, ನೀರು ಹಾಕುವಾಗಿಲ್ಲ. ಈಗ ನಾನು ತೆಂಗಿನ ತುರಿನ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಅಡುಗೆ ಎಲ್ಲ ಹಾಗೆ ಅಲ್ವಾ, ಎಲ್ಲ ಈ ಥರನೇ ಎಲ್ಲ ಆವಾಗವಾಗ ನಾವು ರೆಡಿ ಮಾಡೋದು. ಮೊದಲೇ ನಾವು ಮೆಣಸಿನ ಪುಡಿ ಆಗಲಿ ಯಾವುದನ್ನು ಕೂಡ ನಾವು ಮೊದಲೇ ಇದು ಮಾಡಿ ರೆಡಿ ಮಾಡಿ ಇಡಲ್ಲ. ನಾವು ಜಾಸ್ತಿ ಸಾಮಾನ್ಯವಾಗಿ ಮೆಣಸಿನಕಾಯಿನೇ ಯೂಸ್ ಮಾಡೋದು, ಕೆಂಪು ಮೆಣಸಿನಕಾಯಿ. ಇವಾಗ ನೋಡಿ ವಿಶಿಲ್ ಬಂತು. ವಿಶಿಲ್ ಬಂದಾದಮೇಲೆ ಆಲ್ಮೋಸ್ಟ್ ಇದು ಬೆಂದಿರುತ್ತೆ. ನಾನಿಲ್ಲಿ ಎರಡೇ ವಿಶಿಲಿಗೆ ಇವತ್ತು ನಾನು ಬೇಯಿಸಿರೋದು. ಇವಾಗ ಇನ್ನು ನೋಡಿ ತೆಂಗಿನ ತುರಿ ಕೂಡ ನಾನು ಮಿಕ್ಸಿಯಲ್ಲಿ ನಾನು ಪುಡಿ ಮಾಡಿದೆ ನೋಡಿ, ಮಿಕ್ಸಿಯಲ್ಲಿ ಪುಡಿ ಮಾಡಬೇಕು, ಸಾರಿ ಪುಡಿ ಮಾಡಿದೆ ಅಂತ ಹೇಳಿದೆ. ಅದಕ್ಕೆ ಒಂದು ಎರಡು ಎಸಳು ಬೆಳ್ಳುಳ್ಳಿ, ಆಮೇಲೆ ಒಂದೇ ಒಂದು ಸಣ್ಣ ಚಿಟಿಕೆ ಜೀರಿಗೆ. ಇವಾಗ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಪುಡಿ ಮಾಡಬೇಕು. ಪುಡಿ ಮಾಡೋದಂದರೆ ಹೀಗೆ ತುಂಬ ಅಲ್ಲ, ಒಂದು ರೌಂಡು, ಸಣ್ಣ ರೌಂಡ್, ಒಂದು ಅರ್ಧ ರೌಂಡ್ ಅಂತ ಪುಡಿ ಆಗಬೇಕಷ್ಟೆ. ಇದರ ತೆಂಗಿನ ತುರಿ ಜೊತೆ ಬೆಳ್ಳುಳ್ಳಿ ಜೀರಿಗೆ ಪುಡಿ ಪುಡಿ ಆಗಬೇಕು. ದೊಡ್ಡ ದೊಡ್ಡ ತೆಂಗಿನ ತುರಿ ಇದ್ದರೆ ತಿನ್ನಲಿಕ್ಕೆ ನಮಗೆ ಚೆನ್ನಾಗಿರೋದಿಲ್ಲ. ಈಗ ಪುಡಿ ಮಾಡಿದ್ದು ಆಯಿತು. ಹಾಗೆ ಇವಾಗ ನಾವು ನಮ್ಮ ಕುಕ್ಕರದು ಮುಚ್ಚಳ ತೆಗೆದು ಅದನ್ನು ಇದನ್ನು ಒಂದು ಕುಕ್ಕರಲ್ಲಿರುವ ತೊಂಡೆಕಾಯಿನ ಒಂದು ಬಾಣಲಿಗೆ ಹಾಕೋಣ. ಬಾಣಲಿಗೆ ಹಾಕಿ ಇದನ್ನು ಮತ್ತೆ ಕುದಿಸಬೇಕು. ಈಗ ಉಪ್ಪು ನಾನು ಸ್ವಲ್ಪ ಹಾಕಿರೋದು, ಮೊದಲೇ ಜಾಸ್ತಿ ಉಪ್ಪು ಹಾಕುವಾಗಿಲ್ಲ, ಕಾಲು ಸ್ಪೂನಷ್ಟೇ ನಾನು ಉಪ್ಪು ಹಾಕಿರೋದು. ಈ ಪಲ್ಯಕ್ಕೆಲ್ಲ ಬೇಗ ಉಪ್ಪು ಎಳೆದು ಬಿಡುತ್ತೆ. ಈಗ ನೋಡಿಕೊಂಡು ಇದು ಕುದಿಯುವಾಗ ನೀವು ನೋಡಿಕೊಂಡು ಬೇಕಂದರೆ ಉಪ್ಪು ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಇವಾಗ ಇದನ್ನು ಕುದಿಸಬೇಕು.
ಇದು ಕುದಿದು ನೀರು ಬತ್ತುತ್ತಾ ಬರುವಾಗ ನಾವು ತೆಂಗಿನ ತುರಿನ ಕೂಡ ಹಾಕ್ಕೊಳ್ಬೋದು. ತೆಂಗಿನ ತುರಿ ಕೂಡ ಅದರ ಜೊತೆ ಬೇಯಬೇಕಲ್ವ, ಇಲ್ಲಾಂದರೆ ತೆಂಗಿನ ತುರಿ ನಮಗೆ ಬೇಗ ಅಲ್ವ ಕೆಟ್ಟು ಹೋಗುವಂಥ ವಸ್ತು, ಪಲ್ಯ ಕೆಟ್ಟು ಹೋಗ್ಬೋದು. ಹಾಗಾಗಿ ನಮ್ಮ ಪಲ್ಯ ಜೊತೆ ತೆಂಗಿನ ತುರಿ ಕೂಡ ಬೇಯಬೇಕು. ಕೊನೆಯಲ್ಲೊಂದು ಒಗ್ಗರಣೆ ಹಾಕಿ ಅದನ್ನು ಆ ನೀರನ್ನೆಲ್ಲ ಅಲ್ಲೇ ಬತ್ತಲಿಕ್ಕೆ ಬಿಡಬೇಕು. ತುಂಬ ಚೆನ್ನಾಗಿರುತ್ತೆ ಇದು. ಕುಚ್ಚಲಕ್ಕಿ ಗಂಜಿಗೂ ಚೆನ್ನಾಗಿರುತ್ತೆ, ಆಮೇಲೆ ಚಪಾತಿಗೆ ಚೆನ್ನಾಗಿರುತ್ತೆ. ಬಿಳಿ ಅನ್ನಕ್ಕಂತೂ ಒಂದು ಸೈಡಲ್ಲಿ ಏನಾದರೂ ಮೀನು ಸಾರು ಅಥವಾ ತರಕಾರಿ ಸಾರು ಇದ್ದರೆ ಇನ್ನಷ್ಟು ಚೆನ್ನಾಗಿರುತ್ತೆ. ಆಗಾಗ ತೊಂಡೆಕಾಯಿನ ತಿನ್ನಿ, ತುಂಬ ಆರೋಗ್ಯಕರವಾದ ಒಂದು ತರಕಾರಿ ಅದು. ಹೆಚ್ಚಿನವರಿಗೆ ಇದರ ಬಗ್ಗೆ ಗೊತ್ತಿಲ್ಲ, ಇದರಲ್ಲಿ ಏನೆಲ್ಲ ಪೋಷಕಾಂಶಗಳಿದೆ, ಯಾವುದೆಲ್ಲ ವಿಟಮಿನ್ಸ್ ಇದೆ ಅಂತ ನೆಕ್ಸ್ಟ್ ಒಂದು ವಿಡಿಯೋ ಮಾಡಿ ನಿಮಗೆ ನಾನು ಹೇಳ್ತೀನಿ. ಪ್ರತಿಯೊಂದು ತೊಂಡೆಕಾಯಿ ಬಗ್ಗೆ ಹೇಳಬೇಕಂದ್ರೆ ಒಂದು ದೊಡ್ಡ ವಿಡಿಯೋನೇ ಮಾಡಬೇಕು, ಅಷ್ಟು ಇದರಲ್ಲಿ ಒಳ್ಳೆಯ ಗುಣಗಳಿದೆ. ಇದರಲ್ಲಿ ಕೆಟ್ಟ ಗುಣಗಳಿರೋದು ಬಹಳ ಕಮ್ಮಿ. ಇವಾಗ ನಾನು ನೋಡಿ ನಮ್ಮ ಒಗ್ಗರಣೆಗೆ ಈ ಪಲ್ಯವನ್ನು ಹಾಕಿದೆ. ಇದು ಸ್ವಲ್ಪ ಒಂದು ಲೈಟಾಗಿ ಅದರಲ್ಲಿ ನೀರಿದ್ದರೆ ಅದು ಬತ್ತೋ ತನಕ ಸಿಮ್ಮಲ್ಲಿಟ್ಟಾಗೆ ಬಿಡಿ. ಆಮೇಲೆ ಇದನ್ನು ಅನ್ನ ಜೊತೆ ಚೆನ್ನಾಗಿ ತಿನ್ನಿ, ಚಪಾತಿ ಜೊತೆ ಕೂಡ ತಿನ್ನಿ. ಮಕ್ಕಳಿಗೆ ಕೂಡ ಆಗಾಗ ಮಾಡಿಕೊಡಿ ತೊಂಡೆಕಾಯಿ. ತೊಂಡೆಕಾಯಿ ಹಸಿದು ತಿನ್ನಬಾರ್ದು, ಮಕ್ಕಳಿಗೆ ಕೂಡ ಕೊಡಬಾರ್ದು. ತೊಂಡೆಕಾಯಿ ಹಸಿದು ತಿಂದರೆ ತೊದಲು ಬರೋದು ನೂರಕ್ಕೆ ನೂರು ಸತ್ಯವಾದ ಮಾತದು. ಹಾಗಾಗಿ ತೊಂಡೆಕಾಯಿನ ಹಸಿ ತಿನ್ನಬೇಡಿ. ಆದಷ್ಟು ಆದಷ್ಟು ಈ ಥರ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಹುಳಿ ಸಾರು, ಪಲ್ಯ, ರೆಡ್ ಪಲ್ಯ, ಗ್ರೀನ್ ಪಲ್ಯ ಏನೆಲ್ಲ ಮಾಡಿ ಸಾಂಬಾರು ಜೊತೆಲ್ಲ ಹಾಕಿ ಆದಷ್ಟು ಸೇವಿಸಿ ತೊಂಡೆಕಾಯಿನ. ಎಲ್ಲರಿಗೂ tata, bye, see you, take care.